ಇವತ್ತು ಶಂಕರ್ನಾಗ್ ಹುಟ್ಟುಹಬ್ಬದ ಪ್ರಯುಕ್ತ ಜಯ ಭಾರತ ರಕ್ಷಣಾ ವೇದಿಕೆಯ ನಗರಾಧ್ಯಕ್ಷರಾದ ವೆಂಕಟೇಶ್ ಅವರು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿದ್ದಾರೆ. ಸುಮಾರು ಒಂದು ನಾಲ್ಕೈದು ಕಡೆ ಫ್ಲಾಗ್ ಇನಾಗ್ರೇಷನ್ ಮಾಡಿ ಇವತ್ತು ಆ, ಶಂಕರ್ನಾಗ್ ಅವರಿಗೆ ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ಅವರು ಪ್ರತಿ ವರ್ಷ ಸಹ, ಇದು ಹದಿಮೂರನೇ ವರ್ಷ, ಪ್ರತಿ ವರ್ಷ ಸಹ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ.
ಮನೆಗಿಂತ ನಮ್ಮ ಹಬ್ಬಗಳಿಗಿಂತ ಕನ್ನಡ ಹಬ್ಬ ದೊಡ್ಡದು ಅಂತ ಹೇಳಿ ಎಲ್ರು ತಗೊಂಡಿರೋದ್ರಿಂದ ಇವತ್ತು ಕನ್ನಡ ಹಬ್ಬ ಆಚರಣೆ ಆಗ್ತದೆ. ತುಂಬಾ ಸಂತೋಷ ಆಗ್ತಾ ಇದೆ. ಮುಂದೆನೂ ಕೂಡ ಎಲ್ಲ ಗಲ್ಲಿ ಗಲ್ಲಿಯಲ್ಲೂ ಕನ್ನಡ ಆಚರಣೆ ಆಗ್ಬೇಕು, ಎಲ್ರು ಒಗ್ಗಟ್ಟಾಗಿ ಮಾಡ್ಬೇಕು, ಪರಭಾಷಿಕರಿಗೆ ಬುದ್ಧಿ ಕಲಿಸ್ಬೇಕು. ಎಲ್ಲೋ ಒಂದ್ ಕಡೆ ನಮ್ಮ ಕನ್ನಡ ಉಳಿತಾ ಅಲ್ವೇನೋ ಅನ್ನೋ ನೋವು ಏನು ವ್ಯಕ್ತ ಆಗ್ತಾ ಇದೆ, ಅದು ಹೋಗ್ಲಾಡ್ಸ್ಲಿಕ್ಕೆ ಇಂಥ ಕಾರ್ಯಕ್ರಮಗಳು ನೂರಾರು ನಡೀಲಿ ಅಂತ ಹೇಳಿ ನಾನು ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಭಾಷೆ ಕನ್ನಡಿಗರಿಗೆ ಮಾತ್ರ ಸೀಮಿತ ಹೊರತು ಯಾವುದೇ ಹೊರರಾಜ್ಯದವ್ರು ಬಂದ್ರೆ ಇಲ್ಲಿ ನಮ್ಮ ನಾಡಿನಲ್ಲಿ, ನಮ್ಮ ಜಲದಲ್ಲಿ, ನಮ್ಮ ನೆಲದಲ್ಲಿ, ನಮ್ಮ ನಗರದಲ್ಲಿ, ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರದಲ್ಲಿ ಜೀವನ ಮಾಡಕ್ ಬರ್ಬೋದು, ಬರ್ಬೇಕೇ ಹೊರತು ಜೀವನ ಮಾಡ್ಕೊಂಡು ವಾಪಸ್ಸು ನಿಮ್ ನಿಮ್ಮ ಊರುಗಳಿಗೆ ತೆರಳಬೇಕೇ ಹೊರತು ಇಲ್ಲಿ ರಾಜಭಾರ ಮಾಡೋದಕ್ಕೆ, ಇಲ್ಲಿ ಸಂಘಟನೆ ಮಾಡೋದಕ್ಕೆ ಅವಕಾಶ ಇಲ್ಲ. ಅನೇಕ ಉದಾಹರಣೆಗಳಿದೆ.
ನಮ್ಮ ಸಾಹೇಬರ್ಗದ ದೊಡ್ಡವರಾದ ಅಶೋಕ್ ಅವರು, ನಮ್ಮ ಬಸವರಾಜಣ್ಣ ಆಗಲಿ, ಲಕ್ಷ್ಮೀಕಾಂತ್ ಆಗಲಿ, ನಮ್ಮ ರಾಜ್ಯದ ಜಯಭಾರತ ರಕ್ಷಣಾ ವೇದಿಕೆ ನಮ್ಮ ಕೃಷ್ಣೇಗೌಡರಾಗ್ಲಿ ಮತ್ತು ಒಕ್ಕೂಟದವರು ಎಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ನಾವು ಬಂತು ಬರ್ತೀವಿ. ಕನ್ನಡ ರಾಜ್ಯೋತ್ಸವ ತಾನೆ, ಕನ್ನಡ ರಾಜ್ಯೋತ್ಸವದಲ್ಲಿ ಯಾವತ್ತೂ ನಾವು ಮುಂದುವರೋಣ, ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಇವರೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವರಿಗೆಲ್ಲ ನಾನು ಧನ್ಯವಾದಗಳು.